ಫಲಪ್ರದ ಫಲಪ್ರದ ಆಯಿತು.
ದಿಲ್ಲಿ ಭೇಟಿ ಅತ್ಯಂತ ಯಶಸ್ವಿಯಾಗಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಕರೆ ಮಾಡಿದರು. ನಾನು ಏಳು ಎಂಟು ದಿವಸ ನನ್ನ ಬೇರೆ ಕೆಲಸನೂ ಇತ್ತು ಮತ್ತು ರಾಷ್ಟ್ರೀಯ ಅಧ್ಯಕ್ಷರ ಫೋನ್ ಬಂತು. ನನಗೆ ಇಬ್ಬರು ಪ್ರಧಾನ ಕಾರ್ಯದರ್ಶಿಗಳು, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಭೇಟಿ ಮಾಡಲಿಕ್ಕೆ ಹೇಳಿದರು. ಒಂದು ಅರುಣ್ ಸಿಂಗು, ಎರಡನೇದು ರಾಧಾ ಮೋಹನ್ ಅಗರ್ವಾಲ್ ಅಂತ ಹೇಳಿ ಇಬ್ಬರು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳನ್ನು ಭೇಟಿ ಮಾಡಕ್ಕೆ ಹೇಳಿದರು. ಇಬ್ಬರೂ ನಾನು ಭೇಟಿಯಾದೆ. ಕರ್ನಾಟಕದ ಒಟ್ಟು ಪರಿಸ್ಥಿತಿ, ಇಲ್ಲಿಯ ಅಡ್ಜಸ್ಟ್ಮೆಂಟ್ ರಾಜಕಾರಣ, ಇಲ್ಲಿಯ ಒಂದು ಕೆಟ್ಟ ವ್ಯವಸ್ಥೆ ಎಲ್ಲದರ ಬಗ್ಗೆ ಸಂಪೂರ್ಣವಾಗಿ ಅವರಿಬ್ಬರಿಗೂ ಮಾಹಿತಿ ಕೊಟ್ಟೆ. ಅಲ್ಲಿಂದ ಮೊನ್ನೆ ರಾತ್ರಿ ಸಾರಿ ಮೊನ್ನೆ ಮಧ್ಯಾಹ್ನ ಒಂದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ನಮ್ಮ ದೇಶದ ಗೃಹ ಮಂತ್ರಿ ಶ್ರೀ ಅಮಿತ್ ಶಾ ಅವರು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಂತ ನಡ್ಡಾ ಅವರು ಇಬ್ಬರು ಶ್ರೀ ಅಮಿತ್ ಶಾ ಅವ್ರ ಮನೆಯಲ್ಲಿ ಸುಮಾರು ಇಪ್ಪತ್ತೈದು ನಿಮಿಷ ಚರ್ಚೆ ಮಾಡಿ ಎಲ್ಲ ರೀತಿಯ ಮಾಹಿತಿಯನ್ನು ನನ್ನ ಕಡೆಯಿಂದ ತಗೊಂಡಿದ್ದಾರೆ. ಅವ್ರಿಗೂ ಎಲ್ಲ ರೀತಿಯ ಮಾಹಿತಿಯನ್ನು ಕರ್ನಾಟಕದಲ್ಲಿ ಪರಿಸ್ಥಿತಿಯಲ್ಲಿ ಕೊಟ್ಟಿದ್ದೇನೆ. ಯಾವುದೇ ರೀತಿಯಿಂದ ನೀವು ನಾಳೆ ಸುಮ್ಮ ಸುಮ್ಮನೆ ತೀವ್ರ ತರಾಟೆಗೆ ತಗೊಂಡ್ರು, ಎಚ್ಚರ ಎಂದರು, ಗಂಭೀರ ಎಚ್ಚರಿಕೆ ಕೊಟ್ಟರು, ಉಗ್ರವಾಗಿ ಇದೇ ರೀತಿ ನಡೆಯೋದಿಲ್ಲ ಅಂದರು. ಸುಮ್ಮ ಸುಮ್ಮನೆ ಯೂಟ್ಯೂಬ್ದಾಗ ಅದು ಹೊಡ್ಕೋತ ಕೊಟ್ಟಿರಬೇಡ, ಏನೂ ಆಗಿಲ್ಲ. ಅತ್ಯಂತ ಗೌರವಯುತವಾಗಿ ನಂದೆಲ್ಲ ಮಾತು ಕೇಳಿದ್ದಾರೆ. ನಾ ಏನು ಹೇಳಬೇಕು ಅವ್ರಿಗೆ ಹೇಳಿದ್ದೇನೆ. ಅವ್ರು ಎಲ್ಲ ರೀತಿ ಕನ್ವಿನ್ಸ್ ಆಗಿದ್ದಾರೆ. ಭಾಳ ಅವ್ರು ಹೇಳಿದ್ರು, ಆಯಿತು ಈಗೇನಾಗಿದ್ದಾಗಿದೆ, ನಿಮ್ಮ ಬಗ್ಗೆ ಗೌರವ ಇದೆ. ಇನ್ನೊಂದು ಭಾಳ ಸ್ಪಷ್ಟೀಕರಣ ಕೊಟ್ಬಿಡ್ತೀನಿ. ಯಾಕಂದರೆ ಕೆಲವೊಂದು ಈ ವಿಜೇಂದ್ರನ ಜಾಲತಾಣಗಳಲ್ಲಿ ಒಂದು ಯಾವಾಗಲೂ ಹಾಕ್ತಿರ್ತಾರೆ, ಏನಪ್ಪ ಅಂದ್ರೆ ಯಡಿಯೂರಪ್ಪನವರು ಯತ್ನಾಳ್ ಅವ್ರನ್ನ ಬಿ ಜೆ ಪಿ ಕರ್ಕೊಂಬಂದು ಟಿಕೆಟ್ ಕೊಟ್ಟರು, ಅವ್ರ ಉಪಕಾರ ನೆನಪಾರ್ಯಾರ ಅಂತ ಹಾಕ್ತಾರೆ. ನಾ ಮೊನ್ನೆ ದಿಲ್ಲಿ ಭೇಟಿಗೆ ಹೋದಾಗ ಭಾಳ ಸ್ಪಷ್ಟವಾಗಿ ಕೇಂದ್ರ ನಾಯಕರೊಬ್ಬರು ಹೇಳಿದ್ರು, ಯಡಿಯೂರಪ್ಪನವರು ಸದಾನಂದ ಗೌಡ ಹೇಳಿದರು, ನಾ ಯತ್ನಾಳ್ ತಗೋಬೇಡ ಅಂದಿದ್ದೆ, ತೊಗೊಂಡ್ರು ಯಡಿಯೂರಪ್ಪನವ್ರ ಯಡಿಯೂರಪ್ಪನವ್ರು ನಾನು ತೊಗೊಂಡಿದ್ದಲ್ಲ, ಕರ್ನಾಟಕದ ಯಾವ ಬಿ ಜೆ ಪಿ ನಾಯಕರು ನಾನು ಬಿ ಜೆ ಪಿ ವಾಪಸ್ ತೊಗೊಂಡಿದ್ದಲ್ಲ. ಅಂದಿನ ರಾಷ್ಟ್ರೀಯ ಅಧ್ಯಕ್ಷರಂತ ಶ್ರೀ ಅಮಿತ್ ಶಾ ನಾನು ಎಮ್ ಎಲ್ ಸಿ ಇದ್ದಾಗ ದಿಲ್ಲಿಗೆ ನಾನು ಕರೆಸಿ ಬಿ ಜೆ ಪಿ ಕಾರ್ಯಾಲಯದಲ್ಲಿ ನನ್ನ ಜೊತೆ ಮಾತಾಡಿ ಬಿ ಜೆ ಪಿಗೆ ಸೇರ್ಬೇಕಂತೇಳಿ ನಾನು ಎಮ್ ಎಲ್ ಸಿಗೆ ರಾಜೀನಾಮೆ ಕೊಟ್ಟು ಬಿ ಜೆ ಪಿ ಸೇರಿದೆ. ವಿಜಯಪುರ ನಗರ ಟಿಕೆಟ್ ಕೊಟ್ಟರು. ಇದರಲ್ಲಿ ಯಡಿಯೂರಪ್ಪನವರು ಮತ್ತು ಕೆಲವೊಂದು ಮಂದಿ ನನ್ನನ್ನು ತಗೋದಕ್ಕೆ ಭಾರಿ ವಿರೋಧ ಮಾಡಿದ್ದಾರೆ ಅನ್ನೋಂಥದ್ದು ಭಾಳ ಸ್ಪಷ್ಟವಾಗಿ ನನಗೆ ಗೊತ್ತಾಗಿದೆ. ಅಂದರೆ ಇದರ ಅರ್ಥ ಯಡಿಯೂರಪ್ಪನವರು ನಾನು ಬಿ ಜೆ ಪಿಗೆ ತಗೋದ್ರೊಳಗೆ ಯಾವುದೋ ಪಾತ್ರ ಇಲ್ಲ, ಅವರು ವಿರೋಧ ಮಾಡಿದ್ದಾರೆ, ಸ್ಪಷ್ಟವಾಗಿ ವಿರೋಧ ಮಾಡಿದ್ದಾರೆ ಅನ್ನುವಂಥದ್ದು ರಾಷ್ಟ್ರೀಯ ನಾಯಕರು ಒಬ್ಬರು ನನಗೆ ಹೇಳಿದ್ದಾರೆ. ಇದರ ಅರ್ಥ ನಿಮ್ಗೆ ಹೇಳ್ತಾ ಇದ್ದೀನಿ. ಇದು ಉಪಕಾರ ಗಿಪಕಾರ ಅದೇನೂ ಇಲ್ಲ. ಸದಾನಂದ ಗೌಡ್ರಿಗೆ ಒಂದು ಕಿವಿ ಮಾತು ಹೇಳ್ತೀನಿ.
ನಿಮ್ಮಿಂದ ಯಡಿಯೂರಪ್ಪನವರಿಂದ ನಾ ಬಿ ಜೆ ಪಿ ಬಂದಿಲ್ಲ. ನಾ ಏನಾದರೂ ಬಂದಿದ್ದರೆ ಅವಂದಿನ ರಾಷ್ಟ್ರೀಯ ಅಧ್ಯಕ್ಷರು, ಇಂದಿನ ಗೃಹ ಮಂತ್ರಿ ಆದ ಶ್ರೀ ಅಮಿತ್ ಶಾ ಸ್ವತಃ ಜವಾಬ್ದಾರಿ ತೊಗೊಂಡು ಯತ್ನಾಳ್ ಬಿ ಜೆ ಪಿ ತೊಗೊಂಡು ಟಿಕೆಟ್ ಕೊಟ್ಟಾರೆ. ಅದಕ್ಕೆ ನನ್ನ ಎಲ್ಲ ಮಾತು ಕೇಳಿದ್ದಾರೆ ಇಬ್ಬರೂ ರಾಷ್ಟ್ರೀಯ ನಾಯಕರು, ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ಗೃಹ ಮಂತ್ರಿ ಶ್ರೀ ಅಮಿತ್ ಶಾ ಅವರು ಒಂದು ಮಾತು ಹೇಳಿದ್ದಾರೆ. ನಾನು ಎಲ್ಲ ರೀತಿಯಿಂದ ಸಂತೃಪ್ತಿ ಇದ್ದೀನಿ. ಅವರೆಲ್ಲ ನನ್ನ ಮಾತು ಕೇಳಿದ್ದಾರೆ. ನನಗೆ ಏನು ಹೇಳಬೇಕಾಗಿ ಎಲ್ಲ ಹೇಳಿದ್ದಾರೆ. ಭವಿಷ್ಯದಲ್ಲಿ ಏನೇನು ಆಗ್ತೈತೆ ಅನ್ನುವಂಥದ್ದು. ಲೋಕಸಭೆಗೆ ಇವತ್ತು ದೇಶದಲ್ಲಿ ನರೇಂದ್ರ ಮೋದಿಯವರ ಸರ್ಕಾರ ಬರಬೇಕು. ತಿಸ್ರೇ ಬಾರ್ ಮೋದಿ ಕಾ ಸರ್ಕಾರ ಏನು ನಮ್ಮದಿದೆ, ಇಲ್ಲಕಂದ್ರೆ ನಮ್ಮ ದೇಶ ಉಳಿದಿಲ್ಲ. ಮೋದಿಯವ್ರು ಬರಲಿಲ್ಲ ಅಂದರೆ ಮೋದಿಯವ್ರು ಬರಲಿಲ್ಲ ಅಂದ್ರೆ ಹಿಂದೂಗಳ ದೇಶದಲ್ಲಿ ಜೀವನ ಮಾಡಲಿಕ್ಕಾಗೋದು. ಯಾಕಂದ್ರೆ ಹಿಂದೂಗಳ ಪರಿಸ್ಥಿತಿ ನೋಡ್ತಿದ್ದಾರೆ. ಕಾಂಗ್ರೆಸ್ ಅಂತೂ ಪಾಕಿಸ್ತಾನ ಪಾಕಿಸ್ತಾನಕ್ಕಿಂತ ಜೋರು ಪಾರ್ಟಿ ಆಗಿಬಿಟ್ಟದೆ. ಅಂಥ ಸ್ಥಿತಿಯಲ್ಲಿ ನಾವೆಲ್ಲ ಜಗಳಾಡಲಾರ್ದೆ ಕಚ್ಚಾಡಲಾರ್ದೇ ಸಮಗ್ರವಾಗಿ ಎಲ್ಲ ಹಿಂದೂ ಕಾರ್ಯಕರ್ತರಲ್ಲ, ಇಡೀ ಬಿ ಜೆ ಪಿ ಕಾರ್ಯಕರ್ತರು ಈ ಸಲ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಇಪ್ಪತ್ತೆಂಟು ಲೋಕಸಭಾ ಚುನಾವಣೆಗಳಲ್ಲಿ ಎಲ್ಲ ಕ್ಷೇತ್ರಗಳನ್ನು ಗೆದ್ದು ಮತ್ತೊಮ್ಮೆ ಮೋದಿಯನ್ನು ಪ್ರಧಾನಮಂತ್ರಿ ಮಾಡ್ಬೇಕಂತೇಳಿ ನಾವೆಲ್ಲರೂ ಕೂಡ ನಿರ್ಣಯ ಮಾಡಿದ್ದೀವಿ. ನನ್ನ ಭೇಟಿ ಅತ್ಯಂತ ಯಶಸ್ವಿಯಾಗಿದೆ. ಯಾವುದೇ ಕ್ರಮಗಳಿಲ್ಲ, ಯಾವುದೇ ಎಚ್ಚರಿಕೆ ಇಲ್ಲ, ಯಾವುದೇ ಕಣ್ಣು ಇದನ್ನು ಮಾಡಿ ಮಾತಾಡಿದ್ದಾರೆ ಅಂತ ಹೇಳಿ ಯಾವುದೋ ಮಾಧ್ಯಮದವ್ರು ಹಾಕಬೇಡ್ರಿ. ಹಾಕಿದ್ರೆ ನೀವು ಸುಳ್ಳು ಹಾಕ್ಲಕತ್ತಿರ ಮತ್ತೆ ನಾ ಪತ್ರಿಕಾಗೋಷ್ಠಿ ಕರಿಬೇಕಾಗ್ತದೆ.
ಸರ್, ಈಗ ನೀವು ಭೇಟಿ ವೇಳೆ ಏನಾದ್ರು ನಲವತ್ತಾರು ಕೋಟಿ ಏನಾದ್ರು ಮಾಹಿತಿ ಕೇಳ್ಕೊಂಡ್ರೆ?
ಎಲ್ಲ ಇದೆ ರೀ ಸೂಕ್ತ ಕಾಲದಲ್ಲಿ ಎಲ್ಲ ನೋಡ್ರಿ. ಭ್ರಷ್ಟಾಚಾರ ಅಂತರೂ ನಾವು ಒಪ್ಪೋದಿಲ್ಲ. ನಿಮ್ಗೆ ಆ ಮಾಹಿತಿ ಕೊಟ್ಟರೆ ಹುಚ್ಚಿಡ್ತದೆ ನಿಮ್ಗೆ. ಒಂಬತ್ತು ನೂರು ರೂಪಾಯಿದು ಒಂದು ಬೆಡವೇಜರ ಯಾವುದು ಅದು ಗುಳಿ ಇಂಜೆಕ್ಷನ್ ಇತ್ತಲ್ಲ,
ರೆಮ್ಡಿಸಿವಿರ್.
ರೆಮ್ಡಿಸಿವಿರ್, ಒಂಬತ್ತು ನೂರ ತೊಂಬತ್ತು ರೂಪಾಯಿದು ಟೆಂಡರ್ ಆಗೈತಿ. ಮುಂದೆ ಎಷ್ಟಕ್ಕೆ ತೊಗೊಂಡಾರ ಗೊತ್ತೇನ್ರಿ? ಹದಿಮೂರು ನೂರ ಐವತ್ತು ರೂಪಾಯಿ ಕೊಟ್ಟಾರ. ಒಂದು ಯೂನಿಟು, ಒಂದು ಕಿಟ್ಟು ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿದಾಗ ಹಿಮಾಚಲ ಪ್ರದೇಶ ಸರ್ಕಾರದವ್ರು ತೊಗೊಂಡಾರ. ಕರ್ನಾಟಕದವ್ರು ಎಷ್ಟು ತೊಗೊಂಡಾರ ಗೊತ್ತೈತನ್ರಿ? ಎರಡು ಲಕ್ಷ ತೊಂಬತ್ತು ಸಾವಿರ. ಅದೇ ಹಿಮಾಚಲ ಸರ್ಕಾರದವರು ಐದು ವರ್ಷ ಗ್ಯಾರಂಟಿ ಆ ಕಿಟ್ಟಿಗೆ, ಕರ್ನಾಟಕ ಸರ್ಕಾರ ಮೂರು ವರ್ಷದ ಗ್ಯಾರಂಟಿ, ಆದರೆ ಎರಡು ಲಕ್ಷ ತೊಂಬತ್ತು ಸಾವಿರ.
ಅದೇ
ಅದೇ ಅದೇ ಸೇಮ್ ಕಂಪ್ನಿದೆ ಹಿಮಾಚಲದವ್ರು ತೊಗೊಂಡಾರ ಒಂದು ಲಕ್ಷ ಮೂವತ್ತು ಸಾವಿರ. ಇವೆಲ್ಲ ಭಾಳ ಅದಾವು. ಅದೇನು ಆಯೋಗದ ಪಾಯಾಗ ಮಾಡ್ಯಾರಲ್ಲ ಅವ್ರ ಮುಂದೆ ಎಲ್ಲ ಎಲ್ಲ ನೋಡ್ರಿ. ಕರೋನಾ ಅಂತಹ ಒಂದು ಮಹಾಮಾರಿ ಒಳಗೆ ದುಡ್ಡು ತಿಂದರೆ ಅವರೆಲ್ಲ ನಾಶ ಆಗೋದು ಅಷ್ಟೇ.
ರಾಜ್ಯ ಬಿಜೆಪಿ ಉಸ್ತುವಾರಿ ಬದಲಾವಣೆ ಆಗತ್ತೆ.
ಏನು ಗೊತ್ತಿಲ್ಲರಪ್ಪ, ಯಾರು ಮಾಡ್ತಾರೋ ಗೊತ್ತಿಲ್ಲ. ಯಾರು ಮಾಡಿದ್ರು ಏನು ಮಾಡೋದೈತ್ರಿ? ನಾವು ಕೆಲಸ ಮಾಡೋರು ನಾವಲ್ಲ. ಉಸ್ತುವಾರಿಗಳನ್ನು ಬದಲಾವಣೆ ಮಾಡ್ತಾರ ಅಂತ ನಮಗೂ ಐತಿ, ಯಾಕಂದ್ರೆ ಮಾಡಬೇಕು. ಸತ್ಯ ಈಗ ಗುರ್ತಾಗಲಕತ್ತದ ಮ್ಯಾಗ. ನೀವೆಲ್ಲ ಏನೋ ನಿರೀಕ್ಷೆ ಇಟ್ಟಿದ್ರೆ ಮಾಧ್ಯಮದವರು ದಿಲ್ಲಿ ಕರ್ಸ್ಯಾರ ಅಂದ್ರೆ ಹೊರಗೆ ಹಾಕ್ತಾರ, ಎಚ್ಚರಿಕೆ ಕೊಡ್ತಾರ, ಹಂಗೆ ಮಾಡ್ತಾರೆ. ಏನೂ ಇಲ್ಲ.
ಸರ್, ಈಗ ಹಿಂದೂ ಕರಸೇವಕರನ್ನ
ನೋಡ್ರಿ, ಈ ಸರ್ಕಾರ ಹಿಂದೂಗಳ ಮೇಲೆ ದೌರ್ಜನ್ಯ ಇಡೀ ರಾಜ್ಯದಲ್ಲಿ. ಸಿದ್ದರಾಮಯ್ಯನವರು ಇದೊಂದೇನು ಪಾಕಿಸ್ತಾನ ಸರ್ಕಾರದಂಗೆ ನಡಿ, ಮೊದಲೇ ಹೇಳ್ಬಿಡ್ತೀನಿ ನಾ, ಇದು ತಾಲಿಬಾನ್ ಅಂತ ಹೇಳೋದಿಲ್ಲ. ಯಾಕಂದ್ರೆ ತಾಲಿಬಾನ್ ಈಗ ನಮ್ಮ ದೇಶದೊಳ ದೋಸ್ತಿ ಮಾಡ್ಲಕತ್ತಾರ, ಪಾಕಿಸ್ತಾನಕ್ಕೆ ಅವ್ರು ಬೆ ಬೆನ್ನತ್ಯಾರ. ತಾಲಿಬಾನ್ ಉಲ್ಟಾ ಆಗೈತಿ ಇದು, ಇದ್ರ ಸರ್ಕಾರ ಆದಂಗೆ ಆಗೈತಿ ಇದು ಪಾಕಿಸ್ತಾನ ಸರ್ಕಾರ. ಹಂಗೆ ಸಿದ್ದರಾಮಯ್ಯ ಒಂದೇ ಕೋಮಿನ ಸಪೋರ್ಟಿಗಾಗಿ ನೋಡ್ರಿ, ಡಿ ಕೆ ಶಿವಕುಮಾರ್ ಹೇಳ್ತಾರೆ, ಆ ಕೆ ಜಿ ಹಳ್ಳಿ ಡಿ ಜಿ ಹಳ್ಳಿ ಒಳಗೆ ಅದು ಎನ್ ಐ ಎನ್ಕ್ವೈರಿ ಒಳಗೆ ಹೋಗ್ಯಾರ ಅವರು, ಅವ್ರನ್ನ ಹೆಂಗೆ ಬಿಡಿಸ್ತಾರೆ ನಿಮ್ಮ ಪುಣ್ಯಾತ್ಮ? ತಾನೇ ಸಿ ಬಿ ಐದಿಂದ ಹೊರಗೆ ಬರೋದಿಲ್ಲ, ಏನು ಅವ್ರನ್ನ ಬಿಡಿಸ್ಲಿಕ್ಕಾಗ್ತೈತೆ? ಅಂದ್ರೆ ಇವರು ಬರೇ ಅವ್ರು ಓಟ್ ಸಲ ಅವ್ರಿಗೂ ಅವ್ರನ್ನೂ ನೋಡ್ರಿ, ಮುಸ್ಲಿಮರಿಗೂ ಇವರು ನ್ಯಾಯ ಕೊಡ್ತಾ ಇಲ್ಲ, ಅವ್ರಿಗೆ ಮೋಸ ಮಾಡ್ಲಕತ್ತಾರ. ಅವ್ರಿಗೆ ತಿಳಿಯಲಾಗೈತೆ ಏನು ಮಾಡೋದು? ಅವು ಅಚ್ಚ ಹೇ ಅಚ್ಚ ಹೇ ಸಬ್ ಅಚ್ಚ ಹೇ ಅಂತ ಹೊಂಟಾರ, ಎಲ್ಲಿಗೆ ಹೋಗಿ ಬೀಳ್ತಾವ ಬೀಳ್ತಾವ, ಯಾರೇನು ಮಾಡೋದು? ಈ ದೇಶನಾಗ ಸುರಕ್ಷಿತ ಅದಾರ, ಆರಾಮ ಅದಾರ. ಪಾಕಿಸ್ತಾನದಾಗ ತಿನ್ಲಾಕ ಕೂಳಿಲ್ಲ. ನಿನ್ನೆ ನೋಡೋದಿಲ್ಲ, ದೊಡ್ಡ ಹೋರಾಟ ಆಗೈತಿ ಪಾಕ್ ಆಕ್ಯುಪೈಡ್ ಕಾಶ್ಮೀರ್ನಾಗ. ಗೋಧಿ ರೇಟ್ ನಾಲ್ಕುನೂರು ರೂಪಾಯಿ ಆಗೈತಿ. ಇನ್ನಾದ್ರೂ ಮಕ್ಕಳಿಗೆ ಆರಾಮ್ ತಿಂದು ಬೆಳೆದೇವಿ. ಮೋದಿಯವ್ರು ಐದು ಕಿಲೋ ಮತ್ತು ಐದು ವರ್ಷ ಐದು ಕಿಲೋ ಗ್ಯಾರಂಟಿ ಕೊಟ್ಟಾರ. ಅವ್ರು ಕಾಂಗ್ರೆಸ್ನವ್ರು ಹೇಳ್ತಾರ, ಆ ಮನ್ ಅಕ್ಕಿ ತೊಗೊಂಡು ಮಂತ್ರಾಕ್ಷರ ಕೊಡುದೇ ನರೇಂದ್ರ ಮೋದಿಯವ್ರ ಅಕ್ಕಿ. ಇವ್ರೇನು ಕೊಟ್ಟಾರ? ಕಿಸದ ಏನು ಕೊಟ್ಟಾರ ಅವರು? ಏನೂ ಇಲ್ಲ, ಅದೇ ರೊಕ್ಕ ಕೊಡ್ಲಾಕತ್ತಾರ. ರೊಕ್ಕ ಕೊಟ್ಟಾರ, ಅವ್ರ ಗಂಡಂದ್ರ ಕಾಯಿ ಹೋಗ್ತೈತಿ, ಅವ್ರು ದಾರು ಕುಡಿದು ಮನೆ ಬರ್ತಾರೆ ಅಷ್ಟೇ.